Hello friends, this is Sriharsha Upadhya. ನಾನು ಇವತ್ತೊಂದು ಸಿಂಪಲ್ ಆಗಿ ಮನೆಯಲ್ಲಿ ಮಾಡುವಂಥ ಒಂದು ಪ್ರಸಾದದ ರೆಸಿಪಿ ಹೇಳಿಕೊಡ್ತಾ ಇದ್ದೇನೆ. ಇದರ ಹೆಸರು ಗುಡಾನ್ನ ಅಂತ. ದೇವಿಗೆ ಗುಡಾನ್ನ ಪ್ರಿಯ ಅಂತ ಹೇಳ್ತಾರೆ. ದೇವಿ ಪೂಜೆಗೆಲ್ಲ ಸ್ಪೆಷಲ್ ಆಗಿ ಮಾಡುವಂಥ ಒಂದು ಪ್ರಸಾದ ಇದು. ಗುಡಾನ್ನ ಅಂತ ಯಾಕೆ ಕರೆಯುವುದು ಹೇಳಿದರೆ, ಗುಡ ಅಂದರೆ ಬೆಲ್ಲ, ಅನ್ನ ಅಂದರೆ ರೈಸ್, ಅಂದರೆ ಬೆಲ್ಲದಿಂದ ಮಾಡಿದಂಥ ಒಂದು ಸ್ವೀಟ್ ಡಿಶ್ ಇದು. ಇದಕ್ಕೆ ಬೇಕಾಗಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇಲ್ಲೇ ಉಂಟು. ನಾನು ಹಾಕ್ತಾ ಹಾಕ್ತಾ ಒನ್ ಬೈ ಒನ್ ರೆಸಿಪಿಯನ್ನು ಹೇಳಿಕೊಡ್ತೇನೆ. ಫಸ್ಟ್ ನಾನು ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ ಮತ್ತು ಒಣ ಕೊಬ್ಬರಿ, ಕಟ್ ಮಾಡಿರುವ ಒಣ ಕೊಬ್ಬರಿಯನ್ನು ಫ್ರೈ ಮಾಡಿಕೊಳ್ತೇನೆ. ಫಸ್ಟಿಗೆ ನಾನು ಅದಕ್ಕೆ ತುಪ್ಪ ಬಿಸಿಗಿಟ್ಟಿದ್ದೇನೆ. ತುಪ್ಪ ಮೆಲ್ಟ್ ಆದ ಕೂಡಲೇ ಅದಕ್ಕೆ ಗೋಡಂಬಿ ಹಾಕ್ತೇನೆ. ಸ್ವಲ್ಪ ಬಿಸಿ ಆಗಲಿ ತುಪ್ಪ. ಸೊ ನಮ್ಮ ಈ ದಕ್ಷಿಣ ಕನ್ನಡ ಭಾಗದಲ್ಲಿ ದುರ್ಗಾ ಪೂಜೆ ಅಂತ ಮಾಡ್ತಾರೆ, ಅಥವಾ ದುರ್ಗಾ ನಮಸ್ಕಾರ ಅಂತ ಹೇಳ್ತಾರೆ. ಅಂದರೆ ಒಂದು ದೀಪಕ್ಕೆ ದುರ್ಗಾದೇವಿಯನ್ನು ಆಹ್ವಾನ ಮಾಡಿ ಅದಕ್ಕೆ ಸುತ್ತ ನಮಸ್ಕಾರ ಮಾಡೋದು. ಅದಕ್ಕೆ ತುಂಬ ಸ್ಪೆಷಲ್ ಆದ ಒಂದು ಪ್ರಸಾದ ಇದು. ತುಂಬ ಸಿಂಪಲ್ ಆಗಿ ನೀವು ಶುಕ್ರವಾರ ಅಥವಾ ಮಂಗಳವಾರ ಮನೆಯಲ್ಲಿ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆಗೆಲ್ಲ ಯೂಸ್ ಮಾಡ್ಬೋದಂತ ಮನೆಯಲ್ಲೇ ಮಾಡುವಂಥ ಒಂದು ಸಿಂಪಲ್ ರೆಸಿಪಿ. ಆಯಿತಾ? ನಾನೀಗ ಇದು ತುಪ್ಪ ಮೆಲ್ಟಾಗಿ ಬಿಸಿಯಾಗಿದೆ, ಇದಕ್ಕೆ ಗೋಡಂಬಿ ಹಾಕ್ತಾ ಇದ್ದೇನೆ. ಗೋಡಂಬಿ ಕೆಂಪಾಗಿದೆ, ಗೋಡಂಬಿ ತೆಗಿತಾ ಇದ್ದೇನೆ. ಇದಕ್ಕೀಗ ಕೊಬ್ಬರಿ ಹಾಕ್ತೇನೆ. ಕೊಬ್ಬರಿ ಸಹ ಕೆಂಪಾಯ್ತು, ಅದನ್ನು ತೆಗಿತಾ ಇದ್ದೇನೆ. ದ್ರಾಕ್ಷಿ ಹಾಕ್ತಾ ಇದ್ದೇನೆ. ಈಗ ಇದೇ ಪಾತ್ರಕ್ಕೆ ಅಕ್ಕಿ ಹಾಕ್ತೇನೆ. ನಾನು 100 ಗ್ರಾಮ್ ಅಕ್ಕಿ ತಗೊಂಡಿದ್ದೇನೆ. 100 ಗ್ರಾಮ್ ಒಂದು 5 ಜನದ ಫ್ಯಾಮಿಲಿಗೆ ಸಾಕು.
ಸ್ವಲ್ಪ ಲೈಟ್ ಫ್ರೈ ಮಾಡಿ ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ವಾಟ್ರ್. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೆಪ್ ಅಂತ ಹೇಳಿದರೆ, ಅನ್ನ ಅಥವಾ ಅಕ್ಕಿ ಏನು ಬಾಯ್ಲಿಂಗಿಗೆ ಹಾಕಿದ್ದೇವೆ, ಬೇಯಿಸ್ಲಿಕ್ಕೆ ಹಾಕಿದ್ದೇವೆ, ಅದು ಕರೆಕ್ಟಾಗಿ ಕುಕ್ ಆಗಬೇಕು. ಅಂದರೆ 100%ಗಿಂತ ಸ್ವಲ್ಪ ಜಾಸ್ತಿ ಕುಕ್ ಆಗಬೇಕು. ಅದಾದಮೇಲೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಬೆಲ್ಲ ಹಾಕಬೇಕು. ನಾವು ಅನ್ನ ಬೇಯಲಿಕ್ಕೆ ಮುಂಚೆ ಬೆಲ್ಲ ಹಾಕಿದರೆ ಅನ್ನ ಬೇಯುವುದಿಲ್ಲ. ಸೊ ಇದು ಬೇಯಲಿಕ್ಕೆ ಒಂದು ಅಟ್ಲೀಸ್ಟ್ 20 ಮಿನಿಟ್ಸ್ ಬೇಕು. 20 ಮಿನಿಟ್ಸ್ ಇದು ಬೇಯ್ತದೆ. ಓಕೆ, ಸೊ ಈಗ ಅನ್ನ 100% ಕುಕ್ ಆಗಿದೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕುಕ್ ಆಗಿದೆ. ಈಗ 100 ಗ್ರಾಮ್ಸ್ ಅಂದರೆ 100 ಗ್ರಾಮ್ ಅಕ್ಕಿಗೆ ನಾನು 150 ಗ್ರಾಮ್ ಬೆಲ್ಲ ಹಾಕ್ತಾ ಇದ್ದೇನೆ. ಸೊ ನಾನು ಎರಡು ವೆರೈಟಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಲೈಟ್ ಕಲರ್ ಇದು, ಮತ್ತು ಇದರೊಟ್ಟಿಗೆ ಸ್ವಲ್ಪ ಡಾರ್ಕ್ ಕಲರ್ ಇದು. ಬಣ್ಣ ಬರಲಿಕ್ಕೋಸ್ಕರ ಪುಡಿ ಬೆಲ್ಲ ಯೂಸ್ ಮಾಡ್ತಾ ಇದ್ದೇನೆ. ನಾನು ಫಸ್ಟ್ ಹೇಳಿದ್ದೇನೆ, ಅನ್ನ ಬೇಯದೆ ನೀವು ಬೆಲ್ಲ ಹಾಕಲಿಕ್ಕಿಲ್ಲ. ಅನ್ನ ಬೇಯದೆ ಬೆಲ್ಲ ಹಾಕಿದರೆ ಅದು ಅನ್ನ ಕುಕ್ಕಾಗೋದಿಲ್ಲ. ಈಗ ಬೆಲ್ಲ ಹಾಕಿದ್ದು ಕರ್ಗಿ ಸ್ವಲ್ಪ ಕುದ್ದು ಸ್ವಲ್ಪ ಕ್ಯಾರಮಲೈಸ್ ಆಗಿ ಪಾಕ ಬರಬೇಕು, ಅದು ಸ್ವಲ್ಪ ಟೈಮ್ ತಗೊಳ್ತದೆ. ಇದು ಈಗ ನೋಡಿ ಒಳ್ಳೆ ಬೆರ್ತಿದೆ ನಮ್ಮ ಅನ್ನ ಮತ್ತು ಬೆಲ್ಲದ ಪಾಕ. ಆದರೆ ಇದು ಪಾಕ ಇನ್ನೂ ಸಹ ಬರಬೇಕು, ಸ್ವಲ್ಪ ತುಂಬ ಡ್ರೈ ಆಗಬೇಕು. ಸ್ವಲ್ಪ ಹೊತ್ತು ಇದು ಕುದಿಲಿ, ಮತ್ತೆ ನಾನು ಫೈನಲ್ ಪ್ರಾಡಕ್ಟ್ ತೋರಿಸ್ತೇನೆ ನಿಮಗೆ.
ತುಂಬ ಸೂಪರಾಗಿ ಇದರ ಪರಿಮಳ ಬರ್ತಾ ಇದೆ, ಒಳ್ಳೆ ಕ್ಯಾರಮಲೈಸ್ ಆಗಿದೆ. ದೇವರ ಪ್ರಸಾದ ಅಂತ ಯಾವುದೇ ಒಂದು ಆಹಾರ ಪದಾರ್ಥಕ್ಕೆ ಯಾವಾಗ ಹೇಳುದಂದರೆ ಅದು ದೇವರ ನೈವೇದ್ಯ ಆದಮೇಲೆ. ಇಲ್ಲಿ ಕೂಡ ನಾವು ದೇವರ ನೈವೇದ್ಯ ಮಾಡಿದ್ದೇವೆ. ಈಗ ನಾನು ಇದರ ರುಚಿಯನ್ನು ನಿಮಗೆ ಹೇಳ್ತೇನೆ ಹೇಗೆ ಉಂಟು ಹೇಳಿ. ಯಾವುದೇ ಪ್ರಸಾದ ರುಚಿ ಆಗಬೇಕಿದ್ರೆ ಅದರ ದೇವರ ಅನುಗ್ರಹ ಇರಬೇಕು. ಆ ಕ್ಯಾಶು ಮಧ್ಯ ಮಧ್ಯೆ ಸಿಗ್ತಾ ಇದೆ, ದ್ರಾಕ್ಷಿ ಸಿಗ್ತಾ ಇದೆ, ಭಯಂಕರ ರುಚಿಯಾಗಿದೆ. ನೀವು ಕ್ವಿಕ್ಕಾಗಿ ಯಾವುದಾದ್ರೂ ಒಂದು ದೇವರ ಪ್ರಸಾದ ಮಾಡಲಿಕ್ಕಿದ್ರೆ I think so this is the simplest recipe. Recipe ಇಷ್ಟ ಆದರೆ ಟ್ರೈ ಮಾಡಿ, ನಮಗೆ ಕಮೆಂಟ್ ಮಾಡಿ. Thank you. Hello friends, this is Sriharsha Upadhya. ನಾನು ಇವತ್ತೊಂದು ಸಿಂಪಲ್ ಆಗಿ ಮನೆಯಲ್ಲಿ ಮಾಡುವಂಥ ಒಂದು ಪ್ರಸಾದದ ರೆಸಿಪಿ ಹೇಳಿಕೊಡ್ತಾ ಇದ್ದೇನೆ. ಇದರ ಹೆಸರು ಗುಡಾನ್ನ ಅಂತ. ದೇವಿಗೆ ಗುಡಾನ್ನ ಪ್ರಿಯ ಅಂತ ಹೇಳ್ತಾರೆ. ದೇವಿ ಪೂಜೆಗೆಲ್ಲ ಸ್ಪೆಷಲ್ ಆಗಿ ಮಾಡುವಂಥ ಒಂದು ಪ್ರಸಾದ ಇದು. ಗುಡಾನ್ನ ಅಂತ ಯಾಕೆ ಕರೆಯುವುದು ಹೇಳಿದರೆ, ಗುಡ ಅಂದರೆ ಬೆಲ್ಲ, ಅನ್ನ ಅಂದರೆ ರೈಸ್, ಅಂದರೆ ಬೆಲ್ಲದಿಂದ ಮಾಡಿದಂಥ ಒಂದು ಸ್ವೀಟ್ ಡಿಶ್ ಇದು. ಇದಕ್ಕೆ ಬೇಕಾಗಿರುವಂಥ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇಲ್ಲೇ ಉಂಟು. ನಾನು ಹಾಕ್ತಾ ಹಾಕ್ತಾ ಒನ್ ಬೈ ಒನ್ ರೆಸಿಪಿಯನ್ನು ಹೇಳಿಕೊಡ್ತೇನೆ ನಿಮಗೆ. ಸೊ ಫಸ್ಟಿಗೆ ಗ್ಯಾಸ್ ಆನ್ ಮಾಡುವ, ಒಂದು ಕಟ್ ಮಾಡಿ.